ಡ್ರೆಸ್ ಮೆಟೀರಿಯಲ್ ಸೂಟ್ಸ್ ಅಲ್ಲಿ ಎಷ್ಟು ಒಂದು ಕಲೆಕ್ಷನ್ ಬಂದಿದೆ ನೋಡ್ಬೋದು ಕೌಂಟರ್ ಅಲ್ಲಿ ಫುಲ್ ಸ್ಟೀವ್. ಯಾಕಂದ್ರೆ ಮುಂದೆಗಡೆ ಸೀಸನ್ ಬರ್ತಾ ಇದೆಯೋ, ಈದ್ ಸೀಸನ್ ಬರ್ತಾ ಇದೆಯಾ, ಹಬ್ಬಗಳು ಸೀಸನ್, ಈ ತರ ಫ್ಯಾನ್ಸಿ ಫ್ಯಾನ್ಸಿ ಡೈಲಿ ವೇರ್ ಆಗಲಿ ಪಾರ್ಟಿ ವೇರ್ ಆಗಲಿ ಎಲ್ಲಾ ತರದ್ದು ವೆರೈಟೀಸ್ ನೋಡ್ಬೋದು. ಡ್ರೆಸ್ ಮೆಟೀರಿಯಲ್ ಅಲ್ಲಿ ಅನ್ಸ್ಟಿಚ್ ಸೂಟ್ಸ್ ಅಲ್ಲಿ ಎಷ್ಟು ಒಂದು ಕಲೆಕ್ಷನ್ ಬರೀ ನಿಮ್ಗೆ ನೂರ ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗೋದು, ಅದನ್ನು ಇಲ್ಲಿ Kesaria Textile Company. ಹೌದು ಸ್ನೇಹಿತರೆ, ನೋಡ್ಬೋದು ಬರೀ ನೂರ ಐವತ್ತೈದು ರೂಪಾಯಿಂದ Kesaria Textile Company ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಕಮ್ಮಿ ಬೆಲೆಗೆ ನಿಮ್ಗೆ ಇಲ್ಲಿ ಡ್ರೆಸ್ ಮೆಟೀರಿಯಲ್ಸ್ ಅಲ್ಲಿ ಎಷ್ಟು ಒಂದು ವೆರೈಟಿ ಸಿಗುತ್ತೆ. ಸ್ವಾಗತ ಮಾಡ್ತಾ ನಿಮ್ದು Kesaria Textile Company ಎಲ್ಲ ವ್ಯೂವರ್ಸ್ಗೂ. ನೋಡ್ಬೋದು ಇಲ್ಲಿ ವುಮೆನ್ಸ್ದು ಆಲ್ ಐಟಮ್ಸ್. ಇವಾಗ ಕಾನ್ಸೆಪ್ಟ್ ಬಂದಿದೆ ಸ್ಟೇಟ್ ಅಂದ್ರೆ ಸೂಟ್ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಡೈಲಿ ವೇರ್ ಅಂದ್ರೆ ಈ ಸೆಕ್ಷನ್ ಅಲ್ಲಿ ನಿಮ್ಗೆ ಡೈಲಿ ವೇರ್ ಆಮೇಲೆ ಪಾರ್ಟಿ ವೇರ್ ಎಲ್ಲ ತರದ್ದು ವೆರೈಟೀಸ್ ನಮ್ಮ Kesaria Textile Company ನಿಮ್ಗೆ ಇಲ್ಲಿ ಸಿಗೋದು. ರೇಂಜ್ ಅಂದ್ರೆ ಬರೀ ನೂರ ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗಿ ಒಂದೂವರೆ ಸಾವಿರವರೆಗೂ ನಿಮ್ಗೆ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಕಲೆಕ್ಷನ್ ಸಿಗುತ್ತೆ. ನೋಡ್ಬೋದು ಫುಲ್ ಡಮಿಲಲ್ಲಿ ಪಾರ್ಟಿ ವೇರ್ ಈ ತರ ಸೆಮಿ ಸೆಮಿ ವರ್ಕ್ ನೋಡ್ಬೋದು. ಕಾಟನ್ ಫ್ಯಾಬ್ರಿಕ್ ಮೇಲೆ ಆಗಲಿ, ಜಾರ್ಜೆಟ್ ಫ್ಯಾಬ್ರಿಕ್ ಮೇಲೆ ಆಗಲಿ, ನೆಟ್ ಫ್ಯಾಬ್ರಿಕ್, ಆರ್ಗೆನ್ಸಾ ಫ್ಯಾಬ್ರಿಕ್, ಬೇರೆ ಬೇರೆ different different fabric, new new variety, digital print, cotton print, hand work touch up ಎಲ್ಲ ತರದ್ದು ವೆರೈಟಿ ಡ್ರೆಸ್ ಮೆಟೀರಿಯಲ್ ಅಲ್ಲಿ ತುಂಬಾ ಕಲೆಕ್ಷನ್ ನಿಮ್ಗೆ ಇಲ್ಲಿ ಬಿಸ್ನೆಸ್ ಅಕಾರ್ಡಿಂಗ್ ಬೇಕು ಅಂದ್ರೆ Kesaria Textile Company ನಿಮ್ಗೆ ಇಲ್ಲಿ ಸಿಗುತ್ತೆ. ಯಾಕೆಂದ್ರೆ ಫುಲ್ ಕಾನ್ಸೆಪ್ಟ್ ಎಲ್ಲ ತರದ್ದು ವೆರೈಟೀಸ್. ಯಾಕೆ ನಮ್ಮ ಕಡೆ ನೋಡ್ಬೋದು ಅಂಗಡಿದಲ್ಲಿ ಯಾವ ಕಸ್ಟಮರ್ ಯಾವ ಕಲೆಕ್ಷನ್ ಕೇಳೋದು ಅಂದ್ರೆ ಎಲ್ಲ ತರದ್ದು ನಾವು ವೆರೈಟೀಸ್ ಇಟ್ಕೋಬೇಕಾಗತ್ತೆ. ಇದೇ ತರ ನಮ್ಮ Kesaria Textile Company ನಿಮ್ಗೆ ಎಲ್ಲ ತರದ್ದು ವೆರೈಟೀಸ್, ನಿಮ್ದು ಡೈಲಿ ವೇರ್ದು ಕಾನ್ಸೆಪ್ಟ್ ಬೇಕು, ಡೈಲಿ ವೇರ್ದು ಮದುವೆಗಳು ಸೀಸನ್ ಯಾ ಹಬ್ಬಗಳು ಸೀಸನ್ ಬರ್ತಾ ಇದೆಯಾ, ಅದೇ ಅಕಾರ್ಡಿಂಗ್ ನಿಮ್ಗೆ ಪಾರ್ಟಿ ವೇರ್ ಕಲೆಕ್ಷನ್ ಬೇಕು ಅಂದ್ರೆ ಪಾರ್ಟಿ ವೇರ್ ಕಲೆಕ್ಷನ್ ಎಲ್ಲ ತರದ್ದು ವೆರೈಟೀಸ್ ನಿಮ್ಗೆ ಇಲ್ಲಿ ಸಿಗುತ್ತೆ ಸೂಟ್ಸ್ ಅಲ್ಲಿ. ಬರೀ ನಾನು ಹೇಳಿ ಪ್ರಕಾರ ನೋಡ್ಬೋದು ಬರೀ ನೂರ ಐವತ್ತೈದು ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್ ಇದೆ. ನೋಡ್ಬೋದು ಪ್ರಾಪರ್ ಬಾರ್ಕೋಡ್ ಅಲ್ಲಿ ನಾವು ತೋರಿಸ್ತೀವಿ. ಇದರಲ್ಲಿ ನಿಮ್ಗೆ ಹದಿನಾರು ಪೀಸ್ ಡಿಫ್ರೆಂಟ್ ಡಿಫ್ರೆಂಟ್ ಅದನ್ನ ಹದಿನಾರು ಡಿಸೈನ್ಸ್ ನಿಮ್ಗೆ ಬೇರೆ ಬೇರೆ designs, mix designs, mix colour chart ಸಿಗುತ್ತೆ. ಬರೀ ನೂರ ಐವತ್ತೈದು ರೂಪಾಯಿಂದ ನೋಡ್ಬೋದು ಸಿಕ್ಸ್ಟೀನ್ ಪೀಸ್. ಆಮೇಲೆ ಇದರಲ್ಲಿ ನಿಮ್ಗೆ ಟಾಪ್, ಬಾಟಮ್ ಅಂಡ್ ದುಪಟ್ಟಾಸ್ ಈ ತರ ಮೂರ್ ಪೀಸ್ ಸೆಟ್ ಕಾನ್ಸೆಪ್ಟ್ ಇರುತ್ತೆ. ಇವಾಗ ನಾವು ಪ್ರಾಡಕ್ಟ್ ಪ್ರಾಡಕ್ಟ್ ತೋರಿಸ್ತೀವಿ ನಿಮ್ಗೆ ವೆರೈಟೀಸ್ ನೋಡ್ಬೋದು. ಕಾಟನ್ ಫ್ಯಾಬ್ರಿಕ್ ಮೇಲೆ ನಿಮ್ಗೆ ನೋಡ್ಬೋದು ತುಂಬಾ ಚೆನ್ನಾಗಿದೆ, full soft fabric, pure cotton ಅಲ್ಲಿ ಡೆಲಿವರಿ ಯೂಸುದು ತುಂಬಾ ಚೆನ್ನಾಗಿದೆ ನೋಡ್ಬೋದು. ಅಪ್ರಾಕ್ಸ್ ನಿಮ್ಗೆ ಪ್ರಾಪರ್ ನಾನು ಹೇಳಿ ಪ್ರಕಾರ ಲೆಂತ್ ಬಾಟಮ್ದು ಎರಡೂವರೆ ಮೀಟರ್, ಟಾಪ್ ಎರಡೂವರೆ ಮೀಟರ್ ಅಂಡ್ ಎರಡು ಕಾಲ್ ಮೀಟರ್ ಅಂದ್ರೆ ಎರಡೂವರೆ ಎರಡೂವರೆಯಿಂದ ಎರಡು ಕಾಲ್ ಮೀಟರ್ ಪ್ರಾಪರ್ ಲೆಂತ್ ಅಲ್ಲಿ ನಿಮಗೆ ದುಪಟ್ಟಾಸ್ ಈ ತರ top and bottom three piece ಜೊತೆಗೆ ನಿಮಗೆ ಸಾಲ್ ಅಂದ್ರೆ ದುಪಟ್ಟಾಸ್ ಕಾನ್ಸೆಪ್ಟ್. ಈ ತರ ತ್ರೀ ಪೀಸ್ ಕಾನ್ಸೆಪ್ಟ್ ಅಲ್ಲಿ ಡ್ರೆಸ್ ಮೆಟೀರಿಯಲ್ಸ್ ಅಲ್ಲಿ ಎಷ್ಟು ಒನ್ ವೆರೈಟೀಸ್ ನಿಮಗೆ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಇರ್ಲಿ Kesaria Textile Company ನಿಮಗೆ ಬಿಸ್ನೆಸ್ ಅಕಾರ್ಡಿಂಗ್ ನಿಮ್ದು ಆಲ್ರೆಡಿ ಅಂಗಡಿ ಇದೆ, ಯಾ ನೀವು ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಬೇಕು ಅಂದ್ರೆ ಅದ್ರೆ ಯಾ ಆಲ್ರೆಡಿ ನೀವು ಬಿಸ್ನೆಸ್ ಮಾಡ್ತಾ ಇದೆಯಾ, ಮನೆಯಿಂದನೂ ನೀವು ಮಾಡ್ತಾ ಇದೆಯಾ, ನೀವು ಅಂಗಡಿ ಇದೆ, ಅದೇ ತರ ಈಗ ಅದೇ ಜೊತೆಗೆ ನೀವು ಯಾಕಂದ್ರೆ ರೆಡಿಮೇಡ್ ಅಲ್ಲಿ ನಾವು ಕುರ್ತಿ ಇಟ್ಕೋಬಹುದು, kurtis two piece three piece ಎಲ್ಲ ತರದ್ದು ನಾವು ಇದು, ಬಟ್ ಅನ್ಸ್ಟಿಚ್ದು ತುಂಬಾ ಡಿಮಾಂಡ್ ಇರುತ್ತೆ.
ಯಾವ ವುಮೆನ್ಗೆ ರೆಡಿಮೇಡ್ ಫಿಟ್ಟಿಂಗ್ಸ್ ಅವ್ರಿಗೆ ಕಂಫರ್ಟೇಬಲ್ ಆಗಲ್ಲ ಅಂದರೆ ಅವರು ಓನ್ಲಿ ಫಾರ್ ಡ್ರೆಸ್ ಮೆಟೀರಿಯಲ್ ತುಂಬ ಡಿಮಾಂಡ್ ಇರುತ್ತೆ. ಯಾಕಂದ್ರೆ ಇದು ಯಾವುದು ನಾವು ಫಿಟ್ಟಿಂಗ್ ಅಕಾರ್ಡಿಂಗ್ ನಾವು ಟೈಲರ್ ಹತ್ರ ಸ್ಟಿಚಿಂಗ್ ಮಾಡ್ಬೋದು. ಅದೇ ಇದೇ ಥರ ನಿಮಗೆ ಡೈಲಿ ವೇರ್ ಕಾನ್ಸೆಪ್ಟಲ್ಲಿ ನಿಮಗೆ ಕಾಟನ್ ಬಟ್ಟೆ ಮೇಲೆ ನೋಡ್ಬೋದು, ಡ್ರೆಸ್ ಮೆಟೀರಿಯಲ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಫುಲ್ ಆಲ್ ಓವರ್ ಪ್ರಿಂಟೆಡ್ ಅಲ್ಲಿ ನಿಮಗೆ ಅವ್ರ ಜೊತೆ ಬಾಟಮ್ ಸೇಮ್ ನಿಮಗೆ tone to tone but different designs contrast bottom. ಅವ್ರ ಜೊತೆಗೆ ನಿಮಗೆ ತರ ಪ್ರಾಪರ್ ಫುಲ್ ಕಾಟನ್ ಫ್ಯಾಬ್ರಿಕ್ ಮೇಲೆ ನಿಮಗೆ ಸಾಲ್ ಅಂದ್ರೆ ದುಪಟ್ಟಾಸ್ ನಿಮಗೆ ಇಲ್ಲಿ ಸಿಗೋದು. ಈ ತರ ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ, ಪ್ಯೂರ್ ಕಾಟನ್ ಅಲ್ಲಿ ಲಿಲನ್ ಫ್ಯಾಬ್ರಿಕ್ ಕಾಟನ್ ಹೇಳ್ಬೋದು. ಅದೇ ತರ ನಿಮಗೆ ವೆರೈಟೀಸ್ ಅಲ್ಲಿ ನಿಮಗೆ ಪ್ರಾಪರ್ ದುಪಟ್ಟಾಸ್ ಫುಲ್ ಲೆಂತ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಸಿಗೋದು. ನೆಕ್ಸ್ಟ್ ತೋರಿಸ್ತೀವಿ ನಿಮಗೆ ಈ ತರ ಪಾರ್ಟಿ ವೇರ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಇದನ್ನು ಕಾಟನ್ ಫ್ಯಾಬ್ರಿಕ್ ಮೇಲೆ ಇದೆ. ಸೇಮ್ ನಿಮಗೆ ಸೆಮಿ ವರ್ಕ್ ಈ ತರ ನಿಮಗೆ ನೋಡ್ಬೋದು. ಪೂರ್ತಿ ಪ್ರಾಪರ್ ನಿಮಗೆ ಪೂರ್ ಸಿರೋಸ್ಕಿ ಡೈಮಂಡ್ ಜೊತೆ zircon work with embroidery touch up ಆಗಿದೆ. ಈ ತರ ಆಲ್ ಓವರ್ ಚಿಕ್ಕ ಚಿಕ್ಕ ಬುಟ್ಟಾಸು ಡಿಸೈನ್ಸ್ ನಿಮಗೆ ಬಾಟಮ್ ನಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಈ ತರ ಲೇಸ್ ಕಾನ್ಸೆಪ್ಟ್ ಕೊಟ್ಟಿದೆ. ಫುಲ್ ರೆಡಿ ಕಾನ್ಸೆಪ್ಟ್ ಇರುತ್ತೆ, ಬರೀ ಸ್ಟಿಚ್ ಮಾಡಬೇಕು. ಯಾವ ತರ ಅಕಾರ್ಡಿಂಗ್ ನೆಕ್ ಹತ್ರ ಯಾವ ಡಿಸೈನ್ಸ್ ಬರುತ್ತೆ, ಫ್ರಂಟ್ ಅಲ್ಲಿ ಯಾವ ಡಿಸೈನ್ಸ್ ಬರುತ್ತೆ, ಅದೇ ಸೆಮಿ ನಿಮಗೆ ಪೂರ್ತಿ ಡೆಮೋ ಅಂದ್ರೆ ಈ ಪ್ಯಾಟರ್ನ್ಸ್ ಇದೇ ತರ ರೆಡಿ ಆಗುತ್ತೆ. ಅವ್ರ ಜೊತೆಗೆ ನಿಮಗೆ ಸೇಮ್ ಟೋನ್ ಟು ಟೋನ್ ಕಲರ್ದು ನಿಮಗೆ ಜೊತೆಗೆ ಬಾಟಮ್ಗಳು ಸಿಗುತ್ತೆ. ಈ ತರ ಎರಡೂವರೆ ಮೀಟರ್ ಎರಡು ನಾನು ಹೇಳಿ ಪ್ರಕಾರ ಲೆಂತ್ ಪ್ರಾಪರ್ ನಿಮಗೆ ಎರಡೂವರೆ ಮೀಟರ್ ಟಾಪ್, ಎರಡೂವರೆ ಮೀಟರ್ ನಿಮಗೆ ಬಾಟಮ್ ಸಿಗುತ್ತೆ. ಅಂಡ್ ಜೊತೆಗೆ ನಿಮಗೆ ಪ್ರಾಪರ್ ಫುಲ್ ರೆಡಿ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಸಾಲ್ ಸಿಗೋದು. ದುಪಟ್ಟಾಸ್ ದುಪ್ಪಟಾಸು ತುಂಬಾ ಚೆನ್ನಾಗಿದೆ, ಗ್ರಾಂಡ್. ಯಾಕೆಂದ್ರೆ ಮೇನ್ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಏನಂದ್ರೆ ದುಪ್ಪಟ್ಟಾಸ್ ನಮಗೆ ಗ್ರಾಂಡ್ ಇರುತ್ತೆ. ಯಾಕೆಂದ್ರೆ ಮೇನ್ ಲುಕ್ ಅದೇ ದುಪ್ಪಟ್ಟಾಸ್ ಮೇಲೆ ಇದೆ. ಅದೇ ಈ ತರ ನಿಮಗೆ full proper length all side ನೋಡ್ಬೋದು, ಲೇಸ್ ಕೂಡ ಆಗಿದೆ. ಆಮೇಲೆ ಇದರಲ್ಲಿ ಎಂಬ್ರಾಯ್ಡ್ರಿ ಚಿಕ್ಕ ಚಿಕ್ಕ ಬುಟ್ಟಾಸು ಆಗಿದೆ. ಅದೇ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ದುಪ್ಪಟ್ಟಾಸು ನಿಮಗೆ ಫುಲ್ ನೋಡ್ಬೋದು. ಈ ತರ ಪ್ರಾಪರ್ ನಿಮಗೆ ಎರಡು ಕಾಲು ಮೀಟರ್ ನಿಮಗೆ ದುಪ್ಪಟ್ಟಾಸು ಸೇಮ್ ನಿಮಗೆ ಅದೇ ಫ್ಯಾಬ್ರಿಕ್ ಅಲ್ಲಿ ನಿಮಗೆ ಕಾಟನ್ ಬೇಸ್ ಮೇಲೆ ತುಂಬಾ ಚೆನ್ನಾಗಿದೆ. ಇದನ್ನು ಲೈಟ್ ಕಲರ್ ಚಾರ್ಟ್ ನಿಮಗೆ ಎಲ್ಲ ಥರದ್ದು ಸಿಕ್ಕೋದು. ಇಲ್ಲಿ ಡಾರ್ಕ್ ಲೈಟ್ ಎಲ್ಲ ಥರದ್ದು ನಿಮಗೆ ಕಲರ್ ಚಾರ್ಟ್ ಸಿಕ್ಕತ್ತೆ. ಯಾವುದು ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡೋದು ಅಂದರೆ ತುಂಬಾ ಚೆನ್ನಾಗಿದೆ. ನೆಕ್ ಹತ್ರ ಪೂರ್ತಿ ನಿಮಗೆ ನೋಡ್ಬೋದು ಜರ್ಕನ್ ಡೈಮಂಡ್ ಟಚ್ ಅಪ್, ಚಿಕ್ಕ ಚಿಕ್ಕ ಸಿರೋಸ್ಕಿ ವರ್ಕ್ ಟಚ್ ಅಪ್ ಆ್ಯಂಡ್ ಇಲ್ಲಿ ಎಂಬ್ರಾಯ್ಡ್ರಿ ಟಚ್ ಅಪ್. ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮಗೆ ಡ್ರೆಸ್ ಮೆಟೀರಿಯಲ್ಸ್ ಅಲ್ಲಿ ನಿಮಗೆ ಅವ್ರ ಜೊತೆನೂ ದುಪ್ಪಟಾನು ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಯಾವ ಡ್ರೆಸ್ ಮೆಟೀರಿಯಲ್ ಸೂಪರ್ ಆಗಿ ಗ್ರ್ಯಾಂಡ್ ಥರ ಇದೆ ಅಂದ್ರೆ ದುಪ್ಪಟ್ಟಾಸ್ ಅದಕ್ಕಿಂತ ಬೆಟರ್ ನಿಮಗೆ ಲುಕ್ ಅಲ್ಲಿ ಇರುತ್ತೆ. ಬ್ಯೂಟಿಫುಲ್ ಕಾನ್ಸೆಪ್ಟ್ ಇದೆ. ಫುಲ್ ಎಂಬ್ರಾಯ್ಡರಿ ವರ್ಕ್ ಜೊತೆಗೆ ನಿಮಗೆ ಆಲ್ ರೌಂಡ್ ನಿಮಗೆ ಲೇಸ್ ಬಾರ್ಡರ್ ಟಚ್ ಅಲ್ಲಿ ನಿಮಗೆ ಈ ತರ ದುಪ್ಪಟ್ಟಾಸ್ ಅಲ್ಲಿ ವೆರೈಟೀಸ್ ನಿಮಗೆ ಸಿಗೋದು. ನಾನು ಹೇಳಿ ಪ್ರಕಾರ ಎಲ್ಲದರಲ್ಲೂ ನಿಮಗೆ ಕಲರ್ ಚಾರ್ಟ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಪ್ರಾಪರ್ ಈ ತರ ಒಂದು ಜಿಪ್ ಬ್ಯಾಗ್ ಅಲ್ಲಿ ಸೆಟ್ ವೈಸ್ ಪ್ರಾಡಕ್ಟ್ ಇರುತ್ತೆ. ಅದರಲ್ಲೂ ನಿಮಗೆ ಕಲರ್ ಚಾರ್ಟ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನೋಡ್ಬೋದು ಮಸ್ಟರ್ಡ್ ಕಲರ್, ಆಮೇಲೆ ನೆಕ್ಸ್ಟ್ ನಿಮಗೆ ಈ ತರ ಗ್ರೀನ್ ಕಲರ್, ಆಮೇಲೆ ನಿಮಗೆ ನೋಡ್ಬೋದು ಈ ತರ ಸ್ವಲ್ಪ ಲೈಟ್ ಬ್ಲೂ ಕಲರ್, ಆಮೇಲೆ ಇದು ಆರೆಂಜ್ ಕಲರ್. ಈ ತರ ಫ್ಯಾನ್ಸಿ ಫ್ಯಾನ್ಸಿ ಕಲರ್ ಚಾರ್ಟ್ ಅಲ್ಲಿ ನಿಮಗೆ ಈ ತರ ಫುಲ್ ನಾಲ್ಕು ಪೀಸ್ದು ಸೆಟ್ ಇರುತ್ತೆ. ಯಾವುದು ನೀವು ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು ಅಂದ್ರೆ ಈ ತರ ಸೆಟ್ ವೈಸ್ ಇರುತ್ತೆ, ಸಿಂಗಲ್ ಪೀಸ್ ಸೆಲ್ ಇಲ್ಲ. ಯಾಕಂದ್ರೆ ಬಿಸ್ನೆಸ್ ಅಕಾರ್ಡಿಂಗ್ ನಿಮಗೆ ಅದೇ ತರ ನಿಮ್ದು ಒಂದು ಚಿಕ್ಕ ಇನ್ವೆಸ್ಟ್ಮೆಂಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಂದ್ರೆ ನೀವು ಈ ತರ ಎಲ್ಲ ವೆರೈಟೀಸ್ ಅದ್ರ ಜೊತೆ ನೀವು ಡೈಲಿ ವೇರ್ದು ಕಮ್ಮಿ ಬೆಲೆಯಿಂದ ನಿಮಗೆ ಯಾವುದು ನಿಮ್ಮ ನಮ್ಮ ಏರಿಯಾದಲ್ಲಿ ಯಾವ ರೇಂಜ್ವರೆಗೂ ಹೋಗೋದು ಅಂದರೆ ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ ಒಳಗಡೆ ಎಷ್ಟು ಒನ್ ವೆರೈಟೀಸ್ ನಿಮಗೆ ಸೂಟಲ್ಲಿ ನಿಮಗೆ ಇಲ್ಲಿ ಸಿಗೋದು. ಈಗ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ, ಇದನ್ನು ನಿಮಗೆ ಸೇಮ್ ನಿಮಗೆ ಪಾರ್ಟಿ ವೇರ್ ಕಾನ್ಸೆಪ್ಟ್.
ತುಂಬಾ ಡಿಫ್ರೆಂಟ್ ಆಗಿದೆ, ಲುಕ್ ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ನೆಕ್ ಹತ್ರ ಬ್ಯೂಟಿಫುಲ್ ಡಿಸೈನ್ಸ್ ಕಾನ್ಸೆಪ್ಟ್ ಆಗಿದೆ. ಯಾಕೆಂದ್ರೆ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಮೇನ್ ಫ್ರಂಟ್ ಅಲ್ಲಿ ಯಾವ ತರ ಡಿಮಾಂಡ್ ಗ್ರಾಂಡ್ ತರ ಲುಕ್ ಇರುತ್ತೆ. ವರ್ಕ್ ಅಲ್ಲಿ ತುಂಬಾ ಡಿಫ್ರೆಂಟ್ ಡಿಸೈನ್ಸ್ ಲುಕ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಈ ಎಲ್ಲ ಕಾನ್ಸೆಪ್ಟ್ ನಿಮಗೆ ಬರೀ ನಿಮಗೆ ನಾನ್ನೂರು ರೂಪಾಯಿ ಒಳಗಡೆ, ಐನೂರು ರೂಪಾಯಿ ಒಳಗಡೆ ಈ ತರ ಎಲ್ಲ ಕಾನ್ಸೆಪ್ಟ್. ನಾನು ಹೇಳಿ ಪ್ರಕಾರ ನೂರ ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗಿ ನಿಮಗೆ ಇಲ್ಲಿ ಸಾವಿರ ರೂಪಾಯಿ ಒಳಗಡೆ ನಿಮಗೆ ತುಂಬಾ ಗ್ರಾಂಡ್ ಗ್ರಾಂಡ್ ಡ್ರೆಸ್ ಮೆಟೀರಿಯಲ್ಸ್ ಇಲ್ಲಿ ನಿಮಗೆ ಸಿಕ್ಕೋದು. ಯಾಕೆಂದ್ರೆ ಈಗ ಮುಂದೆಗಡೆ ಈದ್ ಸೀಸನ್ ಬರ್ತಾ ಇದೆ. ಈದ್ ಅಕಾರ್ಡಿಂಗ್ ನಿಮಗೆ ಪಾರ್ಟಿ ವೇರ್ ಕಾನ್ಸೆಪ್ಟ್ ಬೇಕು ಅಂದ್ರೆ ಹೆವಿ ಕಾನ್ಸೆಪ್ಟ್ ಇಲ್ಲಿ ನಮ್ಮ Kesaria Textile Company ನಿಮಗೆ ಪಾಕಿಸ್ತಾನಿ ಸೂಟ್ಸ್ ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ತುಂಬಾ ಚೆನ್ನಾಗಿದೆ. ಇದನ್ನು ನೋಡ್ಬೋದು. ದುಪ್ಪಟ್ಟಾಸ್ ಪ್ರಾಪರ್ ನಿಮಗೆ ಸೋನ್ tone to tone embroidery touch up ನಿಮಗೆ ಈ ತರ ದುಪ್ಪಟ್ಟಾಸ್ ಸಿಗುತ್ತೆ ನಿಮ್ಗೆ ಇಲ್ಲಿ ಪ್ರಾಪರ್ ಲೆಂತ್ ಅಲ್ಲಿ. ಈ ತರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ದುಪ್ಪಟ್ಟಾಸ್ ಕಲೆಕ್ಷನ್ ನಿಮಗೆ ಇಲ್ಲಿ ಸಿಗೋದು. ಆಮೇಲೆ ಡೈಲಿ ವೇರ್ದು ಬೇಕು ಅಂದ್ರೆ ಈ ತರ ನಿಮಗೆ ಕಾಟನ್ ಫ್ಯಾಬ್ರಿಕ್ ಮೇಲೆ ನೋಡ್ಬೋದು. ಡೈಲಿ ವೇರ್ದು ನಿಮಗೆ ಎಲ್ಲ ಬೇರೆ ಬೇರೆ ಕಾನ್ಸೆಪ್ಟ್ ಅಲ್ಲಿ ಡಿಜಿಟಲ್ ಪ್ರಿಂಟ್ ಆಗಲಿ, ಬಾಟಿಕ್ ಪ್ರಿಂಟ್ ಆಗಲಿ, ಎಲ್ಲ ತರದ್ದು ಕಾನ್ಸೆಪ್ಟ್ ಮೇಲೆ ಸಾಫ್ಟ್ ಕಾಟನ್ ಎಲ್ಲ ತರದ್ದು ನಿಮಗೆ ನೋಡ್ಬೋದು. ವೆರೈಟೀಸ್ ತುಂಬಾ ನಿಮಗೆ ಇಲ್ಲಿ ಸಿಗುತ್ತೆ. ಈ ತರ ವರ್ಕ್ ಕೂಡ ಬೇಕು ಅಂದ್ರೆ ವರ್ಕ್ ಕೂಡ ಡಿಜಿಟಲ್ ಪ್ರಿಂಟ್ ಅಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. Fancy fancy concept dress materials ಅಲ್ಲಿ ಈ ಪೂರ್ತಿ ಸೆಕ್ಷನ್ ಫುಲ್ ಡ್ರೆಸ್ ಮೆಟೀರಿಯಲ್ದು ಇದೆ ನೋಡ್ಬೋದು. ಫುಲ್ ನಿಮಗೆ ಸಿಲ್ಕ್ ಫ್ಯಾಬ್ರಿಕ್, ಕಾಟನ್ ಫ್ಯಾಬ್ರಿಕ್ ಎಲ್ಲ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ನಿಮಗೆ ನೋಡ್ಬೋದು. ಇದನ್ನು ತುಂಬಾ ಚೆನ್ನಾಗಿದೆ. ಒಂದು ಪ್ರಾಪರ್ ನಾವು ತೋರಿಸ್ತೀವಿ ನಿಮಗೆ ವಿಡಿಯೋದಲ್ಲಿ ನೋಡ್ಬೋದು. ಕಾಟನ್ ಫ್ಯಾಬ್ರಿಕ್ ಈ ತರ ಪ್ರಾಪರ್ ಲುಕ್ ಇರುತ್ತೆ ನಿಮಗೆ ಡ್ರೆಸ್ ಮೆಟೀರಿಯಲ್ದು. ಜೊತೆಗೆ ನಿಮಗೆ ಪ್ರಾಪರ್ ಈ ತರ ನಿಮಗೆ ವಿತ್ ದುಪ್ಪಟ್ಟಾಸ್ ಜೊತೆಗೆ ಲೆಂತ್ ಇರುತ್ತೆ. ಅದೇ ತರ ವೆರೈಟೀಸ್ ನಿಮಗೆ ಡ್ರೆಸ್ ಮೆಟೀರಿಯಲ್ ಅಲ್ಲಿ ನಿಮಗೆ ತುಂಬಾ ಸಿಕ್ಕತ್ತೆ Kesaria Textile Company. Viewers, ನಿಮ್ದು ಈ ತರ ಆಲ್ರೆಡಿ ಬಿಸ್ನೆಸ್ ಇದೆ, ಆದ್ರೆ ಈ ತರ ಕಲೆಕ್ಷನ್ಸ್ ಎಲ್ಲ ನೀವು ಡ್ರೆಸ್ ಮೆಟೀರಿಯಲ್ ಆಲ್ರೆಡಿ ನೀವು ಸೇಲ್ ಮಾಡ್ತಾ ಯಾ ನಿಮಗೆ ಆ್ಯಡ್ ಮಾಡಬೇಕು, ನಿಮ್ಮ ಆಲ್ರೆಡಿ ಬಟ್ಟೆ ವ್ಯಾಪಾರದಲ್ಲಿ ಈ ತರ ಪ್ರಾಡಕ್ಟ್ ಆ್ಯಡ್ ಮಾಡಬೇಕು ಅಂದ್ರೆ ನಮ್ಮ Kesaria Textile Company ನಿಮಗೆ ಡ್ರೆಸ್ ಮೆಟೀರಿಯಲ್ದು ಹೆಂಗೆ ವುಮೆನ್ಸ್ದು all items, sarees, kurtis, dress material, blouse piece, petticoat, lehenga, gown, dupattas ಎಲ್ಲ ತರದ್ದು ವೆರೈಟೀಸ್ ಇಲ್ಲಿ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಕಮ್ಮಿ ಬೆಲೆಗೆ ನಿಮಗೆ ಸಿಗುತ್ತೆ. ಮನೆಯಿಂದನೂ ಬಿಸ್ನೆಸ್ ಪಾರ್ಟ್ ಟೈಮ್ ನಮ್ಮ ವುಮೆನ್ಸ್ ಯಾರು ಮನೆಯಿಂದ ಅವ್ರಿಗೆ ಇದೆ ಮೈಂಡಲ್ಲಿ ನಮ್ಮ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂದ್ರೆ ಈ ಥರ ಯಾವ್ದು ಇದ್ರೆ ಅಂದ್ರೆ ಆರಾಮಾಗಿ ನೀವು Kesaria Textile Company ಗೆ ವಿಸಿಟ್ ಮಾಡ್ಬೋದು. ಇಲ್ಲಿ Surat Gujarat ಲ್ಲಿ ಲೊಕೇಟೆಡ್ ಇದೆ. ನಮ್ಮ ಶಾಪ್ ಅಡ್ರೆಸ್ ಇರೋದು three zero three one three zero three two B block first floor, Millennium Textile Market, Kamela Darwaza, Ring Road, Surat Gujarat ಲ್ಲಿ ಇಲ್ಲಿ ವಿಸಿಟ್ ಮಾಡ್ಬೋದು. ಆಗಲ್ಲ ದೂರ ಇದೆ ವಿಸಿಟ್ ಮಾಡೋಕ್ಕೆ ಆಗಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ನಮ್ಮ ಆನ್ಲೈನ್ ಟೀಮ್ ಜೊತೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಆಲ್ ಥರದ ಡೀಟೇಲ್ಸ್ ನೀವು ಬೈ ಪಿ ಡಿ ಎಫ್ ತೊಗೊಬಿಟ್ಟು ನೀವು ನೋಡ್ಬೋದು. ಅಲ್ಲಿ online facilities available, video call ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ನೀವು ಆರಾಮಾಗಿ ವಿಡಿಯೋ ಕಾಲ್ದಲ್ಲಿ ನೀವು ಲೈವ್ ನೋಡ್ಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಈ ಥರ ಎಲ್ಲ ಥರದ್ದು ಫೆಸಿಲಿಟೀಸ್ Kesaria Textile Company ಯಿಂದ ನಿಮಗೆ ಸಿಗುತ್ತೆ. ಅಂದರೆ ನೀವು ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಹೊಸ ವ್ಯೂವರ್ಸ್ ನಮ್ಮ ಚಾನಲ್ಸ್ ಮೇಲೆ ನೋಡ್ತಾ ಇದೀಯ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದರೆ ಹೊಸ ಹೊಸ ಪ್ರಾಡಕ್ಟ್ ನೋಟಿಫಿಕೇಶನ್ ಅಪ್ಡೇಟ್ ನಿಮಗೆ ಡೈಲಿ ಸಿಗ್ತಾನೂ ಇರುತ್ತೆ. ಯಾಕೆಂದರೆ Kesaria Textile Company ನಲ್ಲಿ ನಿಮಗೆ every week, every ten days, fifteen ಡೇಸಲ್ಲಿ ನ್ಯೂ ನ್ಯೂ ವೆರೈಟೀಸ್ ಅಪ್ಡೇಟ್ ಬರ್ತಾನೂ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ನ್ಯೂ ನ್ಯೂ ಕಲೆಕ್ಷನ್ ಸಿಗ್ತಾನೂ ಇದೆ. ಅಷ್ಟವರೆಗೂ ನಮ್ಮ ಎಲ್ಲ ವ್ಯೂವರ್ಸ್ಗೆ, ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।